ಪ್ರಭುಗಳಿಗೆ ಪ್ರಣಾಮಗಳು.
ಚಾರ, ನಿನ್ನ ನಗರ ಸಂಚಾರದಲ್ಲಿ ವಿಶೇಷವೇನಾದರೂ ಕಂಡೆಯಾ?
ಹೌದು ಪ್ರಭು, ಅದನ್ನು ಭಿನ್ನವಿಸಲೆಂದೇ ನಾನು ಇಲ್ಲಿಗೆ ಬಂದೆ.
ಒಳ್ಳೆಯದು, ತಿಳಿಸುವಂತವನಾಗು.
ನಗರದಲ್ಲಿ ಓರ್ವ ಮಹಿಳೆ ಒಂಟಿಯಾಗಿ ಕುಳಿತು ಅಳುತ್ತಿದ್ದಳು. ನಾನು ಅವಳನ್ನು ಕಾರಣ ಕೇಳಿದೆ.
ನನ್ನ ದುಃಖಕ್ಕೆ ಕಾರಣ ಮಹಾರಾಜರು ಕೂಡ ಆಗಿದ್ದಾರೆ. ಅದನ್ನು ಹೇಗೆ ಹೇಳಲಿ? ಅವರಿಗೆ ಹೇಳುವ ಧೈರ್ಯ ನನಗಿಲ್ಲ. ನಿಮ್ಮ ಕನಿಕರದಿಂದ ಏನೂ ಪ್ರಯೋಜನವಿಲ್ಲ. ಹೋಗಿ, ಇಲ್ಲಿಂದ ಹೋಗಿ.
ಹಾಗಾದರೆ ಮಹಿಳೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಆಕೆಯ ದುಃಖಕ್ಕೆ ಕಾರಣವೇನೆಂದು ನಾವೇ ವಿಚಾರಿಸುತ್ತೇವೆ.
ಅಪ್ಪಣೆ ಪ್ರಭು.
ಸ್ವಾಮಿ, ಏನನ್ನು ಯೋಚಿಸುತ್ತಿರುವಿರಿ? ನಾನು ನಿಮ್ಮ ಚಿಕ್ಕಮ್ಮನ ಬಗ್ಗೆ ಕೇಳಿದ್ದು ತಪ್ಪಾಯಿತೆ?
ಇಲ್ಲ ಶ್ರುತಕೀರ್ತಿ, ನೀನು ಕೇಳಿದ್ರಲ್ಲಿ ಏನೂ ತಪ್ಪಿಲ್ಲ. ಎಂದಾದರೂ ಕೇಳಬೇಕಾದ ಪ್ರಶ್ನೆಯನ್ನೇ ಇಂದು ಕೇಳಿದ್ದೀಯ. ನನಗೆ lakshmana ನಿಗೆ ಚಿಕ್ಕಮ್ಮನ ಬಗ್ಗೆ ಒಂದೇ ರೀತಿಯಾದ ಭಾವನೆ ಇದೆ.